Hi, hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನಿವತ್ತು ಕಸದಿಂದ ರಸ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಿರುತ್ತೆ. ಅಂದರೆ ಗಾದೆ ಮಾತು ಹಿರಿಯರು ಹೇಳ್ತಿರ್ತಾರೆ, ಗಾದೆ ಮಾತು, ಕಸದಿಂದ ರಸನ ಮಾಡಬೇಕು ಅಂತ. ಯಾವುದೇ ವಸ್ತುನ ಆತು, ತಿನ್ನೋದಾತು, ಏನೋ ಆತು, ಹಾಳು ಮಾಡಬಾರ್ದು, ವೇಸ್ಟನ್ನು ಮಾಡಬಾರ್ದು ಅಂತಂದೇಳಿ ಹೇಳ್ತಿರ್ತಾರೆ. ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂತ ಹೇಳ್ತಾರೆ. ಅಂದರೆ ಯಾವುದೇ ಆಹಾರ ಆತು ವೇಸ್ಟನ್ನು ಮಾಡಬಾರ್ದು. ಅದರಲ್ಲೂ ನಾವು ವೆರೈಟಿಯಾಗಿ ರುಚಿಕರವಾದಂತಹ ಅದ್ಭುತವಾದಂಥ ರೆಸಿಪಿನ ಮಾಡ್ಕೋಬೋದು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ಆಲ್ರೆಡಿ ತಮ್ನೇಲ್ ನೋಡಿರ್ಬೋದು, ತಮ್ನೇಲನ್ನ. ಬನ್ನಿ ಆ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿನಿ. ಒಂದು ಬೌಲ್ ಈರುಳ್ಳಿ ಉದ್ದ ಕಟ್ ಮಾಡಿರೋದು, ಮೊಸರು, ಕೊತ್ತಂಬರಿ, 1 ಬೌಲ್ ಕಡಲೆ ಹಿಟ್ಟು, 2 ಬೌಲ್ ಅಕ್ಕಿ ಹಿಟ್ಟು. ಮತ್ತು ಇದು ಯಾವುದಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಅಂದರೆ ಹಿಂದಿನ ವಿಡಿಯೋ ನೋಡಿದರೆ ಗೊತ್ತಾಗಿರುತ್ತೆ ಇದು ಯಾವುದು ಅಂತ. ಇವಾಗ ಕರಿಬೇವು, ಇಷ್ಟು ಕರಿಬೇವನ್ನ ತೊಗೊಂಡಿದ್ದೀನಿ ಕಟ್ ಮಾಡಿಕೊಂಡು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನ್ ಗರಂ ಮಸಾಲ ಮತ್ತು ಅರಿಶಿನ, ಇದಿಷ್ಟನ್ನು ತೊಗೊಂಡಿದ್ದೀನಿ ನಾನು. ಇವಾಗ ನಾನು ಒಂದು ಬೌಲಿಗೆ ಇವಿಷ್ಟನ್ನು ತೊಗೊತಾ ಇದ್ದೀನಿ. ಇವಾಗ ನೋಡಿ, ಇದು ಯಾವುದಂದರೆ ನೀವು ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ ಅದು ಯಾವುದು ಅಂತ. ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ 2 ಬೌಲು. ಇವಾಗ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಉದ್ದೆ ಕಟ್ ಮಾಡಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ. ಅದು ಯಾವುದು ಅಂದರೆ ನೀವು ಹಿಂದಿನ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ನಾನು ಸೋಯಾಬೀನನ್ನು ನೆನೆಸಿ ಪೇಸ್ಟ್ ಮಾಡಿಕೊಂಡು ಅದು ಮೇಲೆ ಬಂದಿರುವಂಥ ಗಟ್ಟಿ ಪೇಸ್ಟನ್ನು ನಾನು ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಅದ್ಭುತವಾದ ರುಚಿಕರವಾದಂಥ ರೆಸಿಪಿನ ಮಾಡ್ಬೋದು ಅಂತಂದೇಳಿ ಇದು ಹೊಸ ರೆಸಿಪಿನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮೊಸರನ್ನು ನೋಡಿ ಹಾಕಿ, ಯಾಕಂದರೆ ಜಾಸ್ತಿ ಮೊಸರನ್ನು ಹಾಕಬಾರ್ದು, ಅದು ಚಿಕ್ಕದಿದೆ ಬೌಲು, ಅದರಿಂದ ನಾನು ಯೂಸ್ ಮಾಡ್ತಾ ಇರೋದು. ಇದ್ರ ಹಿಂದಿನ ವಿಡಿಯೋ ನೋಡಿದರೆ ಗೊತ್ತಾಗಿರುತ್ತೆ ಅದು ಯಾವ ಥರ ತೆಗೆಯೋದು ಪೇಸ್ಟನ್ನು ಅಂತ. ಸೋಯಾಬೀನನ್ನು ಒಂದು 2ರಿಂದ 3 ತಾಸು ನೆನೆಸಿ ಅದನ್ನು ರುಬ್ಬಿ ನೀರು ಹಾಕಿ ರುಬ್ಕೊಂಡು ಮೇಲೆ ಬಂದಿರುವಂಥ ಪೇಸ್ಟ್, ಅದು ಗಟ್ಟಿ ಪೇಸ್ಟು, ಅದರಲ್ಲಿರುವಂಥ ಹಾಲನ್ನು ತೆಗೆದು ಮೇಲೆ ಬಂದಿರುವಂಥ ಪೇಸ್ಟ್ ಅದು. ಇವಾಗ ನೋಡಿ, ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ತುಂಬ ತೆಳುವಾಗಿ ಅದನ್ನು ಮಿಕ್ಸ್ ಮಾಡ್ಕೋಬಾರ್ದು, ಗಟ್ಟಿಯಾಗಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಕಲಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಬೌಲಲ್ಲಿ ಸ್ವಲ್ಪ ನೀರನ್ನು ತೊಗೊಂಡು ಕೈಯನ್ನು ಒದ್ದೆ ಮಾಡಿಕೊಂಡು ಈ ಥರ ಸ್ವಲ್ಪ ಉಂಡೆ ಥರ ಮಾಡ್ಕೋಬೇಕು ಇದನ್ನು.
ನೋಡಿ, ಈ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ಹಂಗೈ ಸಹಾಯದಿಂದ ಈ ಥರ ಸ್ವಲ್ಪ ಫ್ರೆಶ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಯಾವುದನ್ನು ವೇಸ್ಟ್ ಮಾಡಬಾರ್ದು. ಅದರಲ್ಲೇ ನಾವು ವೆರೈಟಿಯಾಗಿ ರೆಸಿಪಿನ ಮಾಡ್ಕೊಂಡು ತಿನ್ನಬೇಕು. ಇವಾಗ ನೋಡಿ, ಈ ಥರ ತೆಳ್ಳಗೆ ಮಾಡ್ಕೋಬೇಕು. ರೈಸ್ ಜೊತೆ ಸೈಡ್ ಡಿಶ್ ಆಗಿ ತಿನ್ಬೋದು. ಇವಾಗ ಸಾಯಂಕಾಲ ಟೀ ಜೊತೆನೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಮಾಡಿ ತೊಗೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಒಂದೊಂದನ್ನೇ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದೊಂದನ್ನೇ ಹಾಕಿ ಒಂದು ಬ್ಯಾಚಿಗೆ ನಾಲ್ಕು ನಾಲ್ಕು ಹಾಕ್ತಾಯಿದ್ದೀನಿ. ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಈ ಥರ ಮಾಡಿ ನೋಡಿ. ನೋಡಿ, ಎರಡು ಸೈಡು ಕರೆಕ್ಟಾಗಿ ಬೇಯಿಸ್ತಾ ಇದ್ದೀನಿ. ಇದನ್ನು ಟೀ ಜೊತೆ ಹಾಗೇನೂ ತಿನ್ಬೋದು, ರೈಸ್ ಜೊತೆ ಸೈಡ್ ಡಿಶ್ ಆಗಿ ಮಾಡ್ಕೋಬೋದು. ಮತ್ತು ಸೋಯಾಬೀನು ಆರೋಗ್ಯಕ್ಕೆ ಮಾತ್ರ ತುಂಬಾ ಒಳ್ಳೆಯದು. ಅದನ್ನು ಈ ಥರ ಮಾಡ್ಕೊಂಡು ತಿಂದರೆ ಅದು ಸ್ನ್ಯಾಕ್ಸು ಆಗುತ್ತೆ, ಸೈಡು ಡಿಶ್ಶು ಆಗುತ್ತೆ. ನೋಡಿ, ಇವಾಗ ಎರಡು ಸೈಡು ಚೆನ್ನಾಗಿ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೀವು ಇದೇ ಥರ ಮಾಡಿ ನೋಡಿ. ಅಂದರೆ ಸೋಯಾಬೀನ್ ಹಾಲನ್ನು ಯೂಸ್ ಮಾಡಿದ ಮೇಲೆ ಉಳಿದಿರುವಂತಹ ಪೇಸ್ಟಿಂದ, ಗಟ್ಟಿ ಪೇಸ್ಟಿಂದ ಈ ಥರ ಮಾಡ್ಕೊಳ್ಳಿ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೋಡಿ, ಇವಾಗ ನಾನು ಅಷ್ಟನ್ನು ಮಾಡಿ ತೊಗೊಂಡಿದ್ದೀನಿ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ, ವೆರೈಟಿ ಆಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತೀನಿ. ಇದೇ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟು ಬರುತ್ತೆ. ನೋಡಿ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೀವು ಇದೇ ಥರ ಮಾಡಿ ನೋಡಿ. ಸೋಯಾಬೀನ್ ಹಾಲನ್ನು ಯೂಸ್ ಮಾಡಿದಾಗ, ಹಾಲನ್ನು ಮಾಡಿದಾಗ ಈ ಥರ ಮಾಡ್ಕೊಳ್ಳಿ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.